Thank you, Pradeep Eshwar sir.
ಏ ಬ್ಯಾಕ್ ಸೀಟ್.
ಎಲ್ಲ ಖುಷಿ ಆದ್ರಾ? ನೋಡಿ, ಸಮಸ್ಯೆ ಇತ್ತಲ್ಲ, ಏಳು ಈಶ್ವರ್ ನಿಮ್ಮೊಂದಿಗೆ ಅನ್ನೋ ಒಂದು ಪೇಜ್ ಇದೆ. ಆ ಪೇಜ್ ನ ಓಪನ್ ಮಾಡಿದಾಗ ನಮ್ಮ ಶಾಸಕರದು ಪ್ರತಿಯೊಂದು ಡೀಟೇಲ್ಸ್ ಅದ್ರಲ್ಲಿ ಬರುತ್ತೆ. ಅದ್ರಲ್ಲಿ ಒಂದು ಅಪ್ಲಿಕೇಶನ್ ಇರುತ್ತೆ. ಅಪ್ಲಿಕೇಶನ್ ನನಗೆ ನಿನಗೆ ಬಸ್ ಸಮಸ್ಯೆ ಇದೆಯಾ, ಆ ಬಸ್ ಸಮಸ್ಯೆ ಅದರಲ್ಲಿ ಎಂಟ್ರಿ ಮಾಡಿದ ತಕ್ಷಣ ಕೂಡಲೇ ನಮ್ಮ ಶಾಸಕರ ಕಾಲ್ ಸೆಂಟರ್ ಅಲ್ಲಿ ಇದ್ದಾರೆ. ಅವ್ರೇನ್ ಮಾಡ್ತಾರೆ, ತಮ್ಗೆ ಫೋನ್ ಮಾಡಿ ಏನ್ ಸಮಸ್ಯೆ ಅಂತಪ್ಪ ಕೇಳ್ತಾರೆ. ಹಾಗಾಗಿ ನೀವು ಶಾಸಕ ಪ್ರದೀಪ್ ಈಶ್ವರ್ ಅವ್ರದ್ದು ಆ್ಯಪ್ ಇದೆ, ಏನಂತ ಪ್ರದೀಪ್ ಈಶ್ವರ್ ನಿಮ್ಮೊಂದಿಗೆ ಅನ್ನೋದು ಸ್ಕ್ಯಾನರ್ ಇದೆ, ಪೇಜ್ ಇದೆ, ಅದು ನಿಮ್ಗೆಲ್ಲ ಶೇರ್ ಮಾಡ್ತೀನಿ. ಆ ಪೇಜಲ್ಲಿ ನಿಮ್ಮ ಸಮಸ್ಯೆ ಹೇಳಿದಾಗ ಕೂಡಲೇ 24 ಗಂಟೆಯಲ್ಲಿ ತಮ್ಮ ಸಮಸ್ಯೆಗೆ ಶಾಸಕ ಪ್ರದೀಪ್ ಸ್ಪಂದಿಸ್ತಾರೆ. ಈ ಪೋಶೆಟ್ಟಹಳ್ಳಿ ಗ್ರಾಮದಲ್ಲಿ 15 ವರ್ಷಗಳಿಂದ ಕೂಡ ಬಸ್ಸಿಗೆ ಸಮಸ್ಯೆ ಇತ್ತವ. ಅಂದರೆ ಯಾವ ರೀತಿ ಸಮಸ್ಯೆ ಇದ್ದಪ್ಪ ಅಂತಂದರೆ, ಮಂಚನಹಳ್ಳಿಯಿಂದ ಬಸ್ಗಳು ಬರ್ತವೆ, ಮಂಚನಹಳ್ಳಿಯಿಂದ ಆಲ್ರೆಡಿ ಅಲ್ಲೇ ತುಂಬ್ಕೊಂಡು ಬಸ್ಗಳು ಬರ್ತವೆ. ಇಲ್ಲಿ ಪೋಶೆಟ್ಟಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿರ್ತಕ್ಕಂಥ ಗ್ರಾಮಸ್ಥರಿಗೆ ಇಲ್ಲಿ ಬಸ್ ಹತ್ತಬೇಕಾದ್ರೆ ಇಲ್ಲೇ ಫುಲ್ ತುಂಬ್ಕೊಂಡ್ಬಿಟ್ಟಿರ್ತದೆ. ಹಾಗಾಗಿ ಇವರು 15 ವರ್ಷಗಳ ಕಾಲದಿಂದ ಕೂಡ ಅವ್ರಿಗೆ ಇವ್ರಿಗೆ ಅರ್ಜಿಗಳು ಕೊಟ್ಕೊಂಡು ಬಂದಿದ್ರು ಕೂಡ ಯಾವುದೇ ರೀತಿಯ ಕ್ರಮವನ್ನು ಜರುಗಿಸ್ತಾ ಇದ್ದಿರ್ಲಿಲ್ಲ. ಹಾಗಾಗಿ ನಮ್ಮ ಸ್ನೇಹಿತರಾಗಿರ್ತಕ್ಕಂಥ ಗಜೇಂದ್ರ ಅವರು, ನಾಗೇಶ್ ಅವರು ಆಗ ನಮ್ಮನ್ನು ಭೇಟಿ ಮಾಡಿದಂಥ ಸಂದರ್ಭದಲ್ಲಿ ನಾನು ಹೇಳಿದೆ, ಬನ್ನಿ ಶಾಸಕರನ್ನ ಭೇಟಿ ಮಾಡಿಸ್ತೀನಿ, ತಮ್ಗೇನೇ ಸಮಸ್ಯೆ ಇದ್ರೂ ಕೂಡ ಸ್ಥಳದಲ್ಲೇ ಪರಿಹಾರ ಮಾಡಿಕೊಡ್ತೀವಿ ಅಂತ ನಾನು ಭರವಸೆ ಕೊಟ್ಟಿದ್ದೆ. ಅದೇ ರೀತಿಯಾಗಿ ಕುರ್ಲಹಳ್ಳಿ ಗ್ರಾಮದಲ್ಲಿ ನಮ್ಮ ಊರು ನಮ್ಮ ಶಾಸಕರು ಅನ್ನೋ ಕಾರ್ಯಕ್ರಮವನ್ನು ಶಾಸಕ ಪ್ರದೀಪ್ ಈಶ್ವರ್ ಅವರು ಹಾಕ್ಸ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಒಂದು ಅರ್ಜಿ ಮೂಲಕ ಈ ನಮ್ಮ ಸ್ನೇಹಿತರು ಬಂದು ಅರ್ಜಿ ಕೊಟ್ಟಾಗ ಇಮಿಡಿಯೇಟಾಗಿ ನಮ್ಮ DC ಸಾಹೇಬರಿಗೆ ಹೇಳಿ ಮಕ್ಕಳಿಗೆ ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಬಸ್ಸನ್ನು ಕೂಡಲೇ 2-3 ದಿನಗಳಲ್ಲೇ ಬಸ್ಸನ್ನು ವ್ಯವಸ್ಥೆಗೆ ಶಾಸಕ ಪ್ರದೀಪ್ ಈಶ್ವರನ್ನ ಕಳಿಸ್ಕೊಟ್ಟಿದ್ದಾರೆ. ಹಾಗಾಗಿ ಅವರಿಗೆ ರಾಜಕೀಯದಲ್ಲಿ ಮುಂದೆ ಇನ್ನೂ ಹೆಚ್ಚಿನ ಸ್ಥಾನಗಳು ಸಿಗಲಿ ಅಂತೇಳಿ ನಮ್ಮ ಎಲ್ಲ ಮಕ್ಕಳ ಕಡೆಯಿಂದ ನಾವು ಅವ್ರಿಗೆ ಶುಭಾಶಯಗಳನ್ನ ತಿಳಿಸ್ತೇನೆ. ನಾನು ಇನ್ನೊಂದು ಹೇಳಲಿಕ್ಕೆ ಬಯಸ್ತೇನೆ, ಏನಪ್ಪ ಅಂತಂದರೆ, ಸಾಮಾಜಿಕ ಜಾಲತಾಣಗಳಲ್ಲಿ ತಾವು ಕಮೆಂಟ್ ಮಾಡೋದ್ರ ಮೂಲಕ ಯಾವುದೇ ರೀತಿ ಅಭಿವೃದ್ಧಿ ಆಗೋದಿಲ್ಲ. ತಮ್ಮ ಸಮಸ್ಯೆ ಬಂದು ಜನಪ್ರತಿನಿಧಿಯಾಗಿರ್ತಕ್ಕಂಥ ಶಾಸಕರ ಹತ್ರನೋ ಹಾಗೂ ಅವ್ರ ಅನುಯಾಯಿಗಳ ಹತ್ರನೋ ಇಲ್ಲ ಯಾವುದಾದ್ರೂ ಕಾರ್ಯಕರ್ತರ ಹತ್ರ ಈ ಥರ ಸಮಸ್ಯೆ ಆಗಿದೆ ಅಂತ ಹೇಳಿದಾಗ ಮಾತ್ರ ಅದನ್ನು ಬಗೆಹರಿಸೋಕೆ ಸಾಧ್ಯ ಆಗ್ತದೆ. ನಾನು ಕೆಲವೊಂದು ವಿಚಾರಗಳನ್ನ ಮಾಧ್ಯಮದಲ್ಲಿ ನೋಡ್ತಾ ಇರ್ತೀನಿ, ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇರ್ತೀನಿ. ಆ ಕಮೆಂಟ್ಸಲ್ಲಿ ಬ್ಯಾಡ್ ಕಮೆಂಟ್ಗಳನ್ನು ಹಾಕ್ತಾರೆ, ನಮಗೆ ಬಸ್ ವ್ಯವಸ್ಥೆ ಇಲ್ಲ, ನೀವೇನು ಅಭಿವೃದ್ಧಿ ಮಾಡಿದ್ದೀರಾ, ನೀವು ಈ ಥರ ಕುಂಠಿತ ಆಗಿದೆ ಅಂತೇಳಿ. ಹಾಗಾಗಿ ಜನಪ್ರತಿನಿಧಿಗಳ ಹತ್ರ ಬಂದಾಗ, ಶಾಸಕ ಪ್ರದೀಪ್ ಈಶ್ವರ್ ಹತ್ರ ಬಂದಾಗ, ಕಾರ್ಯಕರ್ತರ ಹತ್ರ ಬಂದಾಗ ಅವರು ಗಮನಕ್ಕೆ ತಿಳಿಸ್ತಾರೆ. ಇಲ್ಲ ಅಂದ್ರೆ ಹೇಗೆ ಗೊತ್ತಾಗುತ್ತೆ? ಈಗ 15 ವರ್ಷದಿಂದ ಬಸ್ ವ್ಯವಸ್ಥೆ ನಿಮ್ಗೆ ಈ ಥರ ಇಷ್ಟು ಕಷ್ಟ ಇದೆ ಅಂತ ಶಾಸಕ ಪ್ರದೀಪ್ ಈಶ್ವರ್ ಹೆಂಗ್ ಗೊತ್ತಾಗುತ್ತೆ?
ಆಗ ಯಾರೋ ಒಬ್ರು ನೋಡಿ, ಹೆಣ್ಣು ಮಕ್ಳು ಪಾಪ ಎಷ್ಟು ಕಷ್ಟ ಬಿದ್ಕೊಂಡು, ನಾನು ನೋಡಿದೆ ಬಸ್ಸಲ್ಲಿ ಬರೋವಾಗ. ಇದಕ್ಕಿಂತ ಮುಂಚೆ ಒಂದು ಬಸ್ ಹೋಯ್ತು. ಈ ಬಸ್ ಹಿಂದೆ ಬಸ್ ಹೋಗಿದ್ದ ಸಂದರ್ಭದಲ್ಲಿ ನೋಡ್ತಾ ಇದ್ದೀನಿ, ಡೋರ್ಗೆ ನೇತಾಡ್ಕೊಂಡು ಹೋಗ್ತಾ ಇದ್ದಾರೆ. ಪಕ್ಕ ಯಾವ್ದನ ಲಾರಿ ಗರಿ ಹೋದ ಸಂದರ್ಭದಲ್ಲಿ ಏನೋ ಹೆಚ್ಚು ಕಮ್ಮಿ ಆದ್ರೆ ಮಕ್ಕಳಿಗೆ ಯಾರು ಹೊಣೆ ಆಗ್ತಾರೆ?